ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ನಮ್ಮ ಭಾರತ ದೇಶದಲ್ಲಿ ನಮ್ಮ ಸನಾತನ ಧರ್ಮದ ಸಂಸ್ಕೃತಿ ಸಂಪ್ರದಾಯಗಳಿಗೆ ಕೊಳ್ಳಿ ಇಡ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೆ ಏನು ಕಾರಣ? ಇಂದ್ರಿಯಗಳಿಗೆ ಯಾವ ರೀತಿಯ ಒಂದು ಆಹಾರ ಸಿಗ್ತಾ ಇದೆ, ನಮ್ಮ ಇಂದ್ರಿಯಗಳಿಗೆ ನಾವು ಏನನ್ನ ತೋರಿಸ್ತಾ ಇದ್ದೀವಿ, ಏನನ್ನ ಕೊಡ್ತಾ ಇದ್ದೀವಿ, ಯಾವ ರೀತಿಯ ಒಂದು ವಾಸನೆ ಕೊಡ್ತಾ ಇದ್ದೀವಿ, ಅದೇ ಮುಖ್ಯವಾದ ಕಾರಣ. ಇನ್ನೂ ಹೆಚ್ಚಾಗಿ ಯಾವುದರಿಂದ ಇದು ಈ ರೀತಿ ಕೆಟ್ಟೋಗ್ತಾ ಇದೆ ಅಂದರೆ social media, Facebook, YouTube, Instagram, Twitter ಇವೆಲ್ಲ ಇದಾವಲ್ಲ, ಅದರಲ್ಲಿ ಮುಖ್ಯವಾಗಿ ಫೇಸ್ಬುಕ್ಕು, ಯೂಟ್ಯೂಬು. ಈ ಫೇಸ್ಬುಕ್ಕು, ಯೂಟ್ಯೂಬು ಬರೋಕ್ಕೂ ಮುಂಚೆ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಯಾವ ರೀತಿ ಇತ್ತು, ಈ ಸೋಷಿಯಲ್ ಮೀಡಿಯಾ ಆದಂತಹ ಫೇಸ್ಬುಕ್ಕು, ಯೂಟ್ಯೂಬು ಬಂದಮೇಲೆ ಯಾವ ರೀತಿ ಹದಗೆಟ್ಟೋಗಿದೆ ಸ್ನೇಹಿತರೆ, ಒಂದ್ಸಲ ಯೋಚನೆ ಮಾಡಿ. ಫೇಸ್ಬುಕ್ಕು, ಯೂಟ್ಯೂಬಲ್ಲಿ ಏನೇನು ಬರುತ್ತೋ ಎಲ್ರಿಗೂ ಗೊತ್ತು. ನೋಡಬಾರ್ದ ದರಿದ್ರಗಳನ್ನೆಲ್ಲ ನೋಡಬೇಕು. ಬೆಳಿಗ್ಗೆ ಎದ್ದು ಫೋನ್ ಎತ್ಕೊಂಡು ಓಪನ್ ಮಾಡಿದ್ರೆ ಸಾಕು, ಮಾಡಬಾರ್ದ ಕೆಲಸಗಳು, ನೋಡಬಾರ್ದ ದರಿದ್ರಗಳೆಲ್ಲ ಕೂಡ ಆ ಫೋನಲ್ಲೇ ನೋಡಬೇಕು. ಈ ಫೇಸ್ಬುಕ್ಕು, ಯೂಟ್ಯೂಬನ್ನು ದೊಡ್ಡವ್ರು ಮಾತ್ರ ನೋಡ್ತಾರಾ? ಎಲ್ಲರೂ ನೋಡ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರ ಕೈಯಲ್ಲೂ ಫೋನ್ ಇರುತ್ತೆ, ಎಲ್ಲರೂ ನೋಡ್ತಾ ಇರ್ತಾರೆ. ಅದರಲ್ಲಿ ಏನು ಬರ್ತಾ ಇರುತ್ತೋ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ಫೋನು ಓಪನ್ ಮಾಡಿದ್ರೆ ಸಾಕು, ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಅದರಲ್ಲಿ ಒಳ್ಳೆಯದನ್ನು ಮಾತ್ರ ನೋಡ್ತಾರಾ? ಕೆಟ್ಟದ್ದನ್ನು ನೋಡ್ತಾರೆ. ಇಂದ್ರಿಯಗಳ ಪೂರ್ತಿ ಪ್ರಮಾಣದಲ್ಲಿ ಕಂಟ್ರೋಲ್ ತಪ್ಪಿಗೆ ನಾಶ ಆಗೋದಕ್ಕೆ ಏನೇನು ಬೇಕೋ ಅದೆಲ್ಲ ಎಷ್ಟು ಬೇಕೋ ಅಷ್ಟು ಬರ್ತವೆ ಫೇಸ್ಬುಕ್ಕು, ಯೂಟ್ಯೂಬಲ್ಲಿ. ಇನ್ನೂ ಕೆಲವರು ರೀಲ್ಸ್ ಮಾಡಿ ಹಾಕಿರ್ತಾರೆ ಫೇಸ್ಬುಕ್ಗೆ. ಆ ಯಾವ ರೀತಿ ಹಾಕ್ತಾರಂತ ಅವ್ರಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದು ಇರಲ್ವಾ? ಏನು ತೋರಿಸ್ಬೇಕು, ಏನು ತೋರಿಸಬಾರ್ದು. ಹೆಂಗಸರ ಅಂಗಾಂಗಗಳನ್ನೋದು ಅವರ ಗಂಡನಿಗೆ ಮಾತ್ರ ಸೀಮಿತವಾಗಿರ್ತವೆ. ಮದುವೆ ಆದಮೇಲೆ ಗಂಡನ ಮಾತ್ರ ನೋಡಬೇಕು ಅಂತ ಒಂದು ಪ್ರೈವೇಟ್ ಪಾರ್ಟ್ಗಳು, ಅಂಗಾಂಗಗಳನ್ನೋದು ಪಬ್ಲಿಕ್ನಲ್ಲಿ ಇಡ್ತಾ ಇದ್ದಾರೆ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಇಡ್ತಾ ಇದ್ದಾರೆ. ಶೋಕೇಸ್ ಇದ್ದಂಗೆ ಒಂದು ಎಕ್ಸಿಬಿಷನ್ಗೆ ಇಡ್ತಾರಲ್ಲ, ಆ ರೀತಿ ಇಟ್ಬಿಡ್ತಾ ಇದ್ದಾರೆ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ. ಒಂಚೂರು ಮಾನ ಮರ್ಯಾದೆ ಅನ್ನೋದಿಲ್ವಾ ಅವ್ರಿಗೆ? ಅವರ ತಂದೆ ತಾಯಿಯರು ಅವ್ರಿಗೆ ಯಾವ ರೀತಿ ಒಂದು ಸಂಸ್ಕಾರ ಕಲಿಸಿರ್ತಾರೆ ಅಂತ ಆ ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಮನುಷ್ಯನು ಎಷ್ಟೇ ಓದಿದ್ರು, ಅವನ ಹತ್ರ ಎಷ್ಟೇ ದುಡ್ಡಿದ್ರೂ ಕೂಡ ಸಂಸ್ಕಾರ ಅನ್ನೋದು ಒಂದಿಲ್ಲ ಅಂದರೆ ಇದೇ ರೀತಿ ಆಗೋದು. ಚಿಕ್ಕ ಮಕ್ಕಳಿಂದ ಹಿಡಿದು ಅವ್ರ ತಂದೆ ತಾಯಿರು ಮಕ್ಕಳಿಗೆ ಯಾವ ರೀತಿ ಒಂದು ಸಂಸ್ಕಾರ ಕಲಿಸ್ಬೇಕು ಅದನ್ನು ಕಲಿಸ್ಬೇಕು. ಆ ಸಂಸ್ಕಾರ ಅನ್ನೋದು ಇಲ್ಲದೇ ಇದ್ದರೆ ಈ ರೀತಿನೇ ಪ್ರಾಣಿಗಳ ಥರ, ನಾಯಿಗಳ ಥರ ಆಡ್ತಾ ಇರ್ತಾರೆ.
ದರಿದ್ರ ಅನಿಸುತ್ತೆ, ಅವ್ರ ಮಖಕ್ಕೆ ತುಪಕ್ಕಂತ ಉಗಿಬೇಕು ಅನಿಸುತ್ತೆ. ಆ ರೀತಿಯ ಒಂದು ದರಿದ್ರ ವಿಡಿಯೋಗಳನ್ನು ಹಾಕ್ತಾ ಇರ್ತಾರೆ ಸ್ನೇಹಿತರೆ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ವಾ? ಒಂದು ಕಡೆ ಆ ರೀತಿ ದರಿದ್ರಕರವಾದ ಅಶ್ಲೀಲಕರವಾದ ವಿಡಿಯೋಗಳು ಬರ್ತಾ ಇದ್ರೆ, ಇನ್ನೊಂದು ಕಡೆ ಫೋನ್ ನೋಡ್ತಾ ಇದ್ರೆ ಸಾಕು, ಡೌನ್ಲೋಡ್ ಮಾಡ್ಕೋ, ಡೌನ್ಲೋಡ್ ಮಾಡ್ಕೋ, ನನ್ನನ್ನು ಡೌನ್ಲೋಡ್ ಮಾಡ್ಕೋ, ನನ್ನನ್ನು ನೋಡು ನೋಡು ಅಂತ ಕೆಲವು ಆ್ಯಪ್ಗಳು ಸಜೆಷನ್ ಕೊಡ್ತಾ ಇರುತ್ತೆ. ಆ ಆ್ಯಪ್ಗಳನ್ನು ಕ್ರಿಯೇಟ್ ಮಾಡಿರ್ತಾರಲ್ಲ, ಅವರಿಗೆ ಒಂದು ಚೂರು ಕೂಡ ಜ್ಞಾನ ಅನ್ನೋದು ಇರೋದಿಲ್ಲ, ಸಂಸ್ಕಾರ ಅನ್ನೋದು ಇರೋದಿಲ್ಲ. ಅವರಿಗೆ ದುಡ್ಡು ಬೇಕಷ್ಟೇ. ಆ ದುಡ್ಡುಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ಮಾಡಬಾರ್ದ ದರಿದ್ರ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಆ ರೀತಿ ಒಂದು ಜ್ಞಾನ ಆಲೋಚನೆ ಅನ್ನೋದು ಇರುತ್ತೆ. ಅದು ಯಾವ ರೀತಿಯ ಆ್ಯಪ್ಗಳು ಗೊತ್ತಾ ಸ್ನೇಹಿತರೆ? ಈ ಕಡೆ ಒಂದು ವಯಸ್ಸು ಹುಡುಗಿ ಇರುತ್ತೆ, ಈ ಕಡೆ ಒಂದು ಮುದುಕ ಇರ್ತಾನೆ. ಅವರಿಬ್ರು ಸೇರಿಬಿಟ್ಟು lip to lip lip lock ಮಾಡೋದು, ಆ ರೀತಿ ಒಂದು. ಇನ್ನೊಂದು ಕಡೆ ಒಂದು ಫೋಟೋ, ಈ ಕಡೆ ಒಂದು ಫೋಟೋ, ಹುಡುಗಿ ಹುಡುಗಿ ಫೋಟೋಗಳನ್ನು ಅದು ಒಂದು ಅಡ್ಜಸ್ಟ್ ಮಾಡಿಬಿಟ್ರೆ ಸಾಕು, ಅದರಲ್ಲೇ ವಿಡಿಯೋಗಳು ಕ್ರಿಯೇಟ್ ಆಗಿಬಿಡ್ತದೆ. ದಬ್ಕೊಳ್ಳೋ ರೀತಿಯಲ್ಲಿ ನಾಯಿಗಳ ಥರ ಲಿಪ್ ಲಾಕ್ ಮಾಡ್ಕೊಳ್ಳೋದು, ಮೋತಿ ನೆಕ್ಕೊಳ್ಳೋದು, ಈ ರೀತಿ ಒಂದು ಆ್ಯಪ್ಗಳನ್ನು ಕ್ರಿಯೇಟ್ ಮಾಡಿ ಬಿಡ್ತಾ ಇರ್ತಾರೆ. ಇವರು ನಿಜವಾದ ದೇಶದ್ರೋಹಿಗಳು. ನಮ್ಮ ಸನಾತನ ಧರ್ಮದ ಸಂಸ್ಕೃತಿ, ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಂದು ಸಂಪ್ರದಾಯಗಳನ್ನು ನಾಶ ಮಾಡೋದಕ್ಕೆ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯ ಒಂದು ಆ್ಯಪ್ಗಳನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೋ ಏನೋ ಅನ್ಸುತ್ತೆ ಸ್ನೇಹಿತರೆ. ಸರಿಯಾಗಿ ಎಲ್ಲರೂ ಯೋಚನೆ ಮಾಡಿ. ಈಗ ಸರ್ವೇ ಸಾಮಾನ್ಯವಾಗಿ ಫೋನು ಅನ್ನೋದು ದೊಡ್ಡವ್ರು ಮಾತ್ರ ನೋಡಲ್ಲ, ಪ್ರತಿಯೊಬ್ಬರ ಕೈಯಲ್ಲೂ ಇರುತ್ತೆ. ಚಿಕ್ಕವರು ನೋಡ್ತಾರೆ, ದೊಡ್ಡವರು ನೋಡ್ತಾರೆ. ದೊಡ್ಡವರು ನೋಡಿದ್ರೆ ಅದೊಂಥರ, ಅದು ಕೂಡ ಅವರ ಜ್ಞಾನಕ್ಕೆ, ಅವರ ಸಂಸ್ಕಾರ, ಅವರ ಆಲೋಚನೆಗೆ ಸಂಬಂಧಿಸಿದಂತೆ ಅವರು ನೋಡ್ತಾರೆ, ಒಳ್ಳೇದು ನೋಡ್ಬೇಕಾ ಕೆಟ್ಟದ್ದು ನೋಡ್ಬೇಕಂತ. ಆದರೆ ಚಿಕ್ಕವರು ನೋಡ್ತಾ ಇರ್ತಾರೆ. ಅಪ್ರಾಪ್ತ ಹುಡುಗರು ಹುಡುಗಿಯರು ಕೂಡ ಅಂತ ಒಂದು ಅಶ್ಲೀಲಕರವಾದ ಒಂದು ವಿಡಿಯೋಗಳನ್ನು ನೋಡ್ತಾರೆ. ಒಳ್ಳೆ ವಿಡಿಯೋಗಳನ್ನು ನೋಡ್ತಾ ಇದ್ರೆ, ಸ್ಕ್ರೋಲ್ ಮಾಡ್ತಾ ಇದ್ರೆ ಅದ್ರ ಕೆಳಗಡೆ ಒಂದು ಅಶ್ಲೀಲಕರವಾದ ಒಂದು ವಿಡಿಯೋಗಳನ್ನೇನಾದರೂ ಅವರು ನೋಡಿಬಿಟ್ರೆ ಅದು ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಚಿಕ್ಕ ಮಕ್ಕಳು ಟಾರ್ಗೆಟ್ ಏನಿರುತ್ತೆ, ಅವರ ಆಲೋಚನೆ ಏನಿರುತ್ತೆ, ಶಾಲೆಗೆ ಹೋಗಬೇಕು, ಓದಬೇಕು, ಅದಷ್ಟೇ ಅವರ ಮನಸ್ಸಲ್ಲಿ ಇರಬೇಕು. ಓದಿ ಭವಿಷ್ಯದಲ್ಲಿ ಒಂದು ಉತ್ತಮ ಪ್ರಜೆ ಆಗಬೇಕಾಗಿರ್ತಕ್ಕಂಥ ಒಬ್ಬ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಚಿಕ್ಕ ಮಕ್ಕಳು ಅಪ್ರಾಪ್ತರು ಏನಾದರೂ ಅಂಥ ಅಶ್ಲೀಲಕರವಾದ ವಿಡಿಯೋಗಳನ್ನು ನೋಡಿಬಿಟ್ರೆ ಅವರ ಮೈಂಡಲ್ಲಿ ಹೋಗಿ ಸೇರಿಬಿಡುತ್ತೆ. ವಿದ್ಯೆ ಅನ್ನೋದು ಅವ್ರ ಮೈಂಡಲ್ಲಿ ಇರೋದಿಲ್ಲ. ಅವ್ರು ಏನು ನೋಡಿರ್ತಾರೆ ಅಶ್ಲೀಲಕರವಾದ ಒಂದು ವಿಡಿಯೋಗಳನ್ನು, ಅದು ಮನಸ್ಸಲ್ಲಿ ಹೋಗಿ ಕೂತ್ಕೊಬಿಡುತ್ತೆ. ಆಮೇಲೆ ಅವರ ಜ್ಞಾನ, ಅವರ ಆಲೋಚನೆ ಯಾವ ರೀತಿ ಇರುತ್ತೆ ಅಂತ ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ಅದನ್ನು ನಾವು ನೋಡಬೇಕು, ಪದೇ ಪದೇ ಮತ್ತೆ ನೋಡಬೇಕು. ಆ ರೀತಿ ಒಂದು ಅನುಭವ ನಾವು ಅನುಭವಿಸ್ಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಹೋಗಿ ಕೂತ್ಕೊಬಿಡುತ್ತೆ, ಸರ್ವನಾಶ ಆಗೋಗುತ್ತೆ. ಚಿಕ್ಕ ಮಕ್ಕಳ ಭವಿಷ್ಯ ಸರ್ವನಾಶ ಆಗೋಯ್ತು ಈ ಒಂದು ಫೇಸ್ಬುಕ್ನಲ್ಲಿ, ಯೂಟ್ಯೂಬ್ನಲ್ಲಿ ಬರುವಂಥ ಅಶ್ಲೀಲಕರವಾದ ವಿಡಿಯೋಗಳನ್ನು ನೋಡಿಬಿಟ್ಟು. ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಅವ್ರ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸ ಗಿಟ್ಸ್ಕೋಬೇಕು, ಒಂದಷ್ಟು ಸಂಬಳ ಬರಬೇಕು, ದೇಶದಲ್ಲಿ ಉತ್ತಮ ಪ್ರಜೆಯಾಗಬೇಕು, ಆ ರೀತಿಯ ಒಂದು ಏನೇನೋ ಕನಸು ಕಂಡಿರ್ತಾರೆ ಎಷ್ಟೋ ಜನ ಪೇರೆಂಟ್ಸು, ತಂದೆ ತಾಯಿಯರು. ಆದರೆ ಆ ಮಕ್ಕಳ ಮೇಲೆ ಈ ಫೇಸ್ಬುಕ್ಕು, ಯೂಟ್ಯೂಬ್ ಅನ್ನುವಂಥ ಒಂದು ಇವುಗಳ ಒಂದು ಪ್ರಭಾವದಿಂದ ಅವರ ಫ್ಯೂಚರು ಹಾಳಾಗೋಗುತ್ತೆ. ಅವರು ಏನಾಗ್ತಾರಂತ ಯಾರು ಹೇಳೋದಕ್ಕೆ ಆಗೋದಿಲ್ಲ. ನಮ್ಮ ಹಿಡಿತದಲ್ಲಿ ಇಟ್ಕೊಂಡಿಲ್ಲ ಅಂದರೆ ಅವ್ರ ಕಂಟ್ರೋಲ್ ತಪ್ಪೋಗಿ ದೇಶದ್ರೋಹಿಗಳಾಗ್ಬೋದು, ಕಳ್ಳನಾಗ್ಬೋದು, ಏನೇನೋ ಆಗ್ಬೋದು. ಆ ರೀತಿಯ ಒಂದು ವಿಡಿಯೋಗಳನ್ನು ನೋಡಿದರೆ ಸ್ನೇಹಿತರೆ, ಸರಿಯಾಗಿ ಯೋಚನೆ ಮಾಡಿ. ಓದಬೇಕಾಗಿರ್ತಕ್ಕಂಥ ಒಂದು ಚಿಕ್ಕ ಮಕ್ಕಳು ಅವರು ಏನನ್ನು ನೋಡಬೇಕು ಅದೇ ನೋಡಬೇಕು, ಏನನ್ನು ಕೇಳಬೇಕು ಅದನ್ನೇ ಕೇಳಬೇಕು. ಮದುವೆ ಆಗುವವರೆಗೂ ಈ ಬ್ರಹ್ಮಚರ್ಯ ಅಂತ ಇರುತ್ತಲ್ವ, ಹಳೆ ಕಾಲದಲ್ಲಿ ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ, ಸತ್ಯಯುಗದಲ್ಲಿ ಬ್ರಹ್ಮಚರ್ಯ ಅಂತ ಒಂದಿತ್ತು. ಮದುವೆ ಆಗುವವರೆಗೂ ಬ್ರಹ್ಮಚರ್ಯ ಜೀವನದಲ್ಲಿ ಏನು ಕೇಳಬೇಕು, ಏನು ನೋಡಬೇಕು ಅಂತ ಯಾರಾದರೂ ಗುರುವರ್ಯರು ಇರ್ತಾರಲ್ಲ, ಒಬ್ಬ ಗುರುಗಳು, ಅವ್ರ ಮುಖಾಂತರ ಕೇಳಿ ತಿಳ್ಕೊಂಡ್ರೆ ಒಂದು ದಾರಿ ಸಿಗುತ್ತೆ, ಇಲ್ಲ ಅಂದರೆ ಹಾಳಾಗೋಗ್ತಾರೆ. ಬ್ರಹ್ಮಚರ್ಯ ಜೀವನದಲ್ಲಿ ಮದುವೆ ಆಗೋವರೆಗೂ ಹೆಣ್ಣಿನ ಸ್ಪರ್ಶ ಅನ್ನೋದು ತಗಲಬಾರ್ದು, ಹೆಣ್ಣಿನ ಒಂದು ರುಚಿ ಅನ್ನೋದು ಯಾವುದೇ ಕಾರಣಕ್ಕೂ ನೋಡಬಾರ್ದು, ಹೆಣ್ಣಿನೊಂದಿಗೆ ದೈಹಿಕ ಸಂಪರ್ಕ ಅನ್ನೋದು ಇಟ್ಕೋಬಾರ್ದು. ವಿದ್ಯಾಭ್ಯಾಸಕ್ಕೆ ಏನು ಬೇಕೋ ಅಷ್ಟೇ ಅವರು ನೋಡಬೇಕು, ಅದಕ್ಕೆ ಸಂಬಂಧಿಸಿದಂತೆ ಅವರು ನಡವಳಿಕೆ ಕೂಡ ಇರುತ್ತೆ. ಯಾವುದೇ ರೀತಿಯಲ್ಲಿ ಮದುವೆ ಆಗಕ್ಕೂ ಮುಂಚೆ ಪರಸ್ತ್ರೀಯೊಂದಿಗೆ ದೈಹಿಕ ಸಂಬಂಧವನ್ನು ಇಟ್ಕೋಬಾರ್ದು. ಅದು ಧರ್ಮಬದ್ಧವಾದಂಥ ಒಂದು ಬ್ರಹ್ಮಚರ್ಯದ ಜೀವನ. ಆದರೆ ಈಗೇನಾಗ್ತಾ ಇದೆ, ಮದುವೆನೂ ಬೇಡ ಏನು ಬೇಡ, ಮದುವೆ ಆಗೋಕ್ಕೆ ಮುಂಚೆ ಎಲ್ಲ ಅನುಭವಿಸ್ಬಿಡ್ತಾರೆ. ಅದಕ್ಕೆ ತಕ್ಕಂತೆ ಮದುವೆ ಆದಮೇಲೆ ಆ ಪ್ರತಿಫಲ ಅನ್ನೋದು ಅವ್ರಿಗೆ ಬರುತ್ತೆ, ಅದನ್ನು ಎದುರಿಸಬೇಕಾಗುತ್ತೆ. ಆವಾಗ ಗೊತ್ತಾಗಲ್ಲ ನಮ್ಗೆ ಈ ರೀತಿಯ ಒಂದು ಕಷ್ಟಗಳು ಏನಕ್ಕೆ ಬಂತು ಅಂತ. ಮದುವೆ ಆಗಕ್ಕೂ ಮುಂಚೆ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಏನೇನು ಆಟಗಳನ್ನು ಆಡಿರ್ತಾರೆ, ಯಾವ ರೀತಿಯ ಒಂದು ಧರ್ಮ ವಿರುದ್ಧ ಕೆಲಸಗಳನ್ನು ಮಾಡಿರ್ತಾರೆ, ಒಂದ್ಸಲ ಯೋಚನೆ ಮಾಡಬೇಕು. ಮದುವೆ ಆಗಕ್ಕೂ ಮುಂಚೆ ನಾವು ಏನು ಆಟ ಆಡಿದೀವಿ, ಯಾವ ರೀತಿಯ ಒಂದು ನಿರ್ಣಯಗಳನ್ನು ತಗೊಂಡಿದ್ದೀವಿ, ಅವೆಲ್ಲನ್ನ ಕೂಡ ರೀಕ್ಯಾಪ್ ಮಾಡಿಕೊಂಡ್ರೆ, ಒಂದ್ಸಲ ಮರು ನೆನಪು ಮಾಡಿಕೊಂಡ್ರೆ ಆಗ ಗೊತ್ತಾಗುತ್ತೆ ನಾವು ಏನೇನು ಮಾಡಬಾರ್ದ ಪಾಪದ ದರಿದ್ರ ಕೆಲಸಗಳನ್ನು ಮಾಡಿದೀವಂತ. ಅದಕ್ಕೆ ತಕ್ಕಂತೆ ಮದುವೆ ಆದಮೇಲೆ ಅದರ ಪ್ರತಿಫಲ ಆವಾಗ ನಮಗೆ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ಕೆಲವರ ಜೀವನದಲ್ಲಿ ಬರೀ ಕಷ್ಟಗಳೇ ಇರ್ತವೆ. ಮದುವೆ ಆದಮೇಲೆ ಎಷ್ಟೋ ಜನರಿಗೆ ಆಮೇಲೆ ಗೊತ್ತಾಗುತ್ತೆ ಅವರು ಮದುವೆ ಆಗಕ್ಕೂ ಮುಂಚೆ ಯಾವ ರೀತಿಯ ಒಂದು ಪಾಪದ ಕೆಲಸಗಳು ಮಾಡಿರ್ತಾರೆ, ದರಿದ್ರ ಕೆಲಸಗಳನ್ನು ಮಾಡಿರ್ತಾರೆ, ಆಮೇಲೆ ಅದರ ಪ್ರತಿಫಲ, ಅದಕ್ಕೆ ತಕ್ಕಂತೆ ಒಂದು ಕರ್ಮ ಫಲವನ್ನು ಅನುಭವಿಸ್ತಾ ಇರ್ತಾರೆ ಸ್ನೇಹಿತರೆ. ಅದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಸನಾತನ ಧರ್ಮದಲ್ಲಿ ಮನುಷ್ಯನ ಜೀವನ ಅನ್ನೋದು 4 ಸ್ಟೇಜ್ ಇದೆ ಸ್ನೇಹಿತರೆ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ. ಯಾವ ಒಂದು ಸ್ಟೇಜಲ್ಲಿ ಬ್ರಹ್ಮಚರ್ಯ ಜೀವನದಲ್ಲಿ ಏನು ಪಾಲಿಸಬೇಕು, ಯಾವ ರೀತಿಯ ಒಂದು ನಿಯಮ ನಿಬಂಧನೆಗಳನ್ನು ಪಾಲಿಸಬೇಕು, ಅದನ್ನೇ ಪಾಲಿಸಬೇಕು. ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟ ಮೇಲೆ ಅದರಲ್ಲಿ ಏನು ಬರ್ತವೆ ಅದನ್ನು ಮಾತ್ರ ಮೇಂಟೈನ್ ಮಾಡಬೇಕು. ಸನ್ಯಾಸಾಶ್ರಮದಲ್ಲಿ ಏನಿರ್ತವೆ ನೀತಿ ನಿಯಮ ನಿಬಂಧನೆಗಳು ಅದನ್ನು ಪಾಲಿಸಬೇಕು. ಮತ್ತೆ ವಾನಪ್ರಸ್ಥದಲ್ಲಿ ಏನಿರ್ತವೋ ಅದೆಲ್ಲವನ್ನು ಪಾಲಿಸಬೇಕು. 4 ಸ್ಟೇಜಲ್ಲಿ ಏನಿರ್ತವೋ ಅದೆಲ್ಲವನ್ನು ಕೂಡ ಪಾಲಿಸಿದ್ರೆ ಅವನು ಉತ್ತಮ ಪ್ರಜೆ ಆಗ್ತಾನೆ. ಇಲ್ಲ ಅಂದರೆ ಮದುವೆ ಆಗಕ್ಕೂ ಮುಂಚೆ ಮಾಡಬಾರ್ದ ದರಿದ್ರಗಳನ್ನೆಲ್ಲ ಮಾಡಿಬಿಡ್ಬೋದು. ಲವ್ ಮಾಡೋದು ಏನೋ ಲವ್ ಅಂತೆ, ಲವ್ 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 ಪ್ರೀತಿ, ಅದಕ್ಕೆ ಅವರು ಮಾಡ್ತಕ್ಕಂಥ ಒಂದು ದೈಹಿಕ ಸಂಪರ್ಕಕ್ಕೆ ಒಂದು ಲವ್ ಅಂತ ಹೆಸರಿಟ್ಕೊಬಿಡೋದು. ಲವ್ ಅಂದ್ರೆ ಏನು ಅಂತ ಅದಕ್ಕೆ ಇರುವಂಥ ಒಂದು ಅರ್ಥ ಏನು ಅಂತ ತಿಳ್ಕೋಬೇಕು ಅಜ್ಞಾನಿಗಳು. ಲವ್ ಪ್ರೀತಿ ಅಂತಾರೆ. ಆ ಪ್ರೀತಿ ಅನ್ನೋದು ಈ ದೈಹಿಕ ಸಂಪರ್ಕಕ್ಕಾಗಿ ಈ ಕಲಿಯುಗದಲ್ಲಿ ಇಟ್ಕೊಂಡಿರ್ತಕ್ಕಂಥ ಒಂದು ಹೆಸರು ಅಷ್ಟೇ. ದರಿದ್ರದ ಕೆಲಸಗಳನ್ನು ಮಾಡೋದಕ್ಕೆ ಪ್ರೀತಿ ಲವ್ ಅಂತ ಹೆಸರಿಟ್ಕೊಬಿಡೋದು. ಅದನ್ನು ಆಧಾರವನ್ನಾಗಿ ಇಟ್ಕೊಂಡು ಎಲ್ಲ ದರಿದ್ರ ಕೆಲಸಗಳನ್ನು ಮಾಡಿಬಿಡೋದು. ಯಾವುದೇ ಕಾರಣಕ್ಕೂ ಒಬ್ಬ ಮನುಷ್ಯ ಹೆಂಗಸು ಗಂಡು ಪರಸ್ಪರ ದೈಹಿಕ ಸಂಪರ್ಕ ಮಾಡುವಂತಿಲ್ಲ ಮದುವೆ ಆಗೋವರೆಗೂ. ಇದು ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಗುರು ಹಿರಿಯ ಋಷಿ ಮುನಿಗಳು ಭಗವಂತನು, ಆ ಭಗವಂತ ನಮಗೆ ಹೇಳಿರ್ತಕ್ಕಂಥ ಒಂದು ವಿಧಿ ನಿಯಮ ನಿಬಂಧನೆಗಳು. ಆದರೆ ಇದನ್ನೆಲ್ಲ ಬ್ರೇಕ್ ಮಾಡ್ತಾ ಇದ್ದಾರೆ, ಸೈಡಿಗೆ ತಳ್ಳಿಬಿಡ್ತಾ ಇದ್ದಾರೆ. ಯಾಕೆ ಹೇಳಿ? ನಮ್ಮ ಸನಾತನ ಧರ್ಮದ ಸಂಸ್ಕೃತಿ ಸಂಪ್ರದಾಯಗಳು, ಆಚಾರ ವಿಚಾರಗಳು, ವಿಧಿ ನಿಯಮಗಳು ಏನಿದಾವೋ ಅವುಗಳನ್ನು ಪಾಲಿಸೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಅದಕ್ಕೆ ಸ್ನೇಹಿತರೆ, ಯಾವ ವಯಸ್ಸಲ್ಲಿ ಯಾವ ಸ್ಟೇಜಲ್ಲಿ ಏನು ತಿಳ್ಕೋಬೇಕು ಅದನ್ನೇ ತಿಳ್ಕೋಬೇಕು. ಬ್ರಹ್ಮಚರ್ಯ ಜೀವನ ಅನ್ನೋದು ಮದುವೆ ಆಗೋಕ್ಕೂ ಮುಂಚೆ ಬರುವಂಥ ಒಂದು ಸ್ಟೇಜು. ಆ ಸ್ಟೇಜಲ್ಲಿ ಹುಡುಗ ಹುಡುಗಿಯರು ಏನು ತಿಳ್ಕೋಬೇಕು ಅದನ್ನೇ ತಿಳ್ಕೋಬೇಕು. ಏನಿರುತ್ತೆ ಅವ್ರ ಕೆಲಸ, ಅವರ ಆಲೋಚನೆ ಏನಿರಬೇಕು, ಶಿಕ್ಷಣ, ವಿದ್ಯಾಭ್ಯಾಸ, ಎಜುಕೇಷನ್ ಏನಿರುತ್ತೋ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ಒಳ್ಳೆ ಸಂಸ್ಕಾರವನ್ನು ಕಲಿಬೇಕು, ಒಳ್ಳೆ ರೀತಿ ನೀತಿಗಳನ್ನು, ಒಳ್ಳೆ ನಿಯಮಗಳನ್ನು ತಿಳ್ಕೋಬೇಕು. ಮದುವೆ ಆಗೋಕ್ಕೂ ಮುಂಚೆ ಏನಿರ್ತವೋ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ಮದುವೆ ಆದಮೇಲೆ ಏನಿರ್ತವೆ ಸಾಂಸಾರಿಕ ಒಂದು ಸುಖ ಭೋಗಗಳು, ಕೆಲಸಗಳು ಇರ್ತಾವಲ್ಲ, ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬಾರ್ದು. ಒಳ್ಳೆ ಸಂಸ್ಕಾರ, ಒಳ್ಳೆ ಶಿಕ್ಷಣ, ಒಳ್ಳೆ ರೀತಿ ನೀತಿಗಳು, ದೇಶ, ಧರ್ಮ, ದೈವ ಇವುಗಳ ಬಗ್ಗೆ ಮಾತ್ರ ಅವರು ಯೋಚನೆ ಮಾಡಬೇಕು. ಅವ್ರ ತಲೆಯಲ್ಲೂ ಇದು ಬಿಟ್ಟು ಬೇರೆ ಆಲೋಚನೆ ಏನು ಇರಬಾರ್ದು. ಈ ಬ್ರಹ್ಮಚರ್ಯ ಸ್ಟೇಜ್ ಮುಗಿದ ಮೇಲೆ ಗೃಹಸ್ಥಾಶ್ರಮ ಆ ಒಂದು ಸ್ಟೇಜ್ ಬರುತ್ತಲ್ವ, ಆವಾಗ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಗೃಹಸ್ಥಾಶ್ರಮಕ್ಕೆ ಬಂದ ಮೇಲೆ ಏನಿರ್ತವೋ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಆವಾಗ ಸಂಸಾರಕ್ಕೆ ಸಂಬಂಧಿಸಿದ ಒಂದು ರುಚಿ ಸವಿ ಏನಿರುತ್ತೋ ಅದರ ಅನುಭವವನ್ನು ಆವಾಗ ಪಡಿಬೇಕು. ಗೃಹಸ್ಥಾಶ್ರಮ ಆದಮೇಲೆ ವಾನಪ್ರಸ್ಥಾಶ್ರಮ ಏನಿರುತ್ತೋ ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಅದಾದಮೇಲೆ ಸನ್ಯಾಸಾಶ್ರಮ. ಸದ್ಯಕ್ಕೆ ಈಗ ಅದು ಬೇಕಾಗಿಲ್ಲ, ಎಲ್ಲ ಜವಾಬ್ದಾರಿ ಮುಗಿದ ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋದು. ಬ್ರಹ್ಮಚರ್ಯ ಜೀವನದಲ್ಲಿ ಏನಿರ್ತಾವೋ ಆ ರೀತಿಯ ಒಂದು ರೀತಿ ನಿಯಮ ನಿಬಂಧನೆಗಳನ್ನು ಪಾಲಿಸಬೇಕು. ಆದರೆ ಈಗ ಯಾರು ಪಾಲಿಸ್ತಾ ಇದ್ದಾರೆ? ಬ್ರಹ್ಮಚರ್ಯದಲ್ಲಿ ಗೃಹಸ್ಥಾಶ್ರಮಕ್ಕೆ ಸಂಬಂಧಿಸಿದಂಥ ಒಂದು ಸಾಂಸಾರಿಕ ಒಂದು ಅನುಭವವನ್ನು ಈಗಲೇ ಅನುಭವಿಸಿಬಿಡ್ತಾ ಇದ್ದಾರೆ. ಅದಕ್ಕೆ ಮದುವೆ ಆದಮೇಲೆ ಅವರಿಗೆ ಬರಬಾರ್ದಂಥ ಒಂದು ಕಷ್ಟಗಳು, ಅನುಭವಿಸಬಾರ್ದಂಥ ಒಂದು ದರಿದ್ರವಾದ ಒಂದು ಜೀವನವನ್ನು ಅನುಭವಿಸ್ತಾರೆ. ಇದಕ್ಕೆ ಏನು ಕಾರಣ? ನಮ್ಮ ಸನಾತನ ಧರ್ಮದಲ್ಲಿ ಏನಿರ್ತವೋ ವಿಧಿವಿಧಾನಗಳು, ರೀತಿ ನೀತಿಗಳನ್ನು ಬ್ರೇಕ್ ಮಾಡಿರ್ತಾರಲ್ಲ, ಅದನ್ನು ಮೀರಿ ಕೆಲಸಗಳು ಮಾಡಿರ್ತಾರೆ, ಅದನ್ನು ಮೀರಿ ಆಲೋಚನೆ ಮಾಡಿರ್ತಾರಲ್ಲ, ಅದಕ್ಕೆ ತಕ್ಕಂತೆ ಅವರು ಒಂದು ಪಾಪದ ಕರ್ಮ ಫಲಗಳನ್ನು ಅನುಭವಿಸೋದು. ಸ್ನೇಹಿತರೆ, ಸರಿಯಾಗಿ ಎಲ್ಲರೂ ಗಮನಿಸಿ. ಸರ್ಕಾರ ಅನ್ನೋದು ಪ್ರತಿಯೊಂದು ರಂಗದಲ್ಲೂ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಒಂದಷ್ಟು ವಿಧಿ ವಿಧಾನಗಳನ್ನು, ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನು ವಿಧಿಸಿರುತ್ತೆ. ಪ್ರತಿಯೊಬ್ಬನು ಅದನ್ನು ಪಾಲಿಸಬೇಕು. ಆ ರೂಲ್ಸ್ಗೆ ಅಗೇನೆಸ್ಟ್ ಆಗಿ ಅದನ್ನು ಮೀರಿ ಏನಾದರೂ ಮಾಡಿದರೆ ಅದಕ್ಕೆ ತಕ್ಕಂತೆ ಕ್ರಮಗಳನ್ನು ಕೈಗೊಳ್ಳುತ್ತೆ. ಉದಾಹರಣೆಗೆ ಈ ಗುಟ್ಕಾ ಐಟಮ್ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಮತ್ತೇರಿಸಂಥ ಒಂದು ಪಾನೀಯಗಳಿರ್ತಾವಲ್ಲ, ಅದ್ರ ಮೇಲೆ ಬರೆದಿರುತ್ತೆ, ಎಚ್ಚರಿಕೆ, ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಗುಟ್ಕಾ ಐಟಮ್ಗಳನ್ನು ತಿನ್ನಬಾರ್ದು, 18 ವರ್ಷ ಮೇಲ್ಪಟ್ಟವ್ರು ಮಾತ್ರ ಉಪಯೋಗಿಸ್ಬೇಕು, 18 ವರ್ಷದ ಒಳಗಡೆ ಇರ್ತಾರಲ್ಲ ಅಪ್ರಾಪ್ತರು ಅದನ್ನು ಉಪಯೋಗಿಸಬಾರ್ದು ಅಂತ ಎಚ್ಚರಿಕೆ ಹಾಕಿರ್ತಾರಲ್ಲ. ಆದರೆ ಇಷ್ಟಕ್ಕೆಲ್ಲ ಕೂಡ ಒಂದು ವಿಧಿ ವಿಧಾನಗಳು, ರೂಲ್ಸು ರೆಗ್ಯುಲೇಷನ್ಸು ವಿಧಿಸಿರ್ತಾರಲ್ವ, ಅದನ್ನು ಮೀರಬಾರ್ದು ಅಂತ. ಅದೇ ರೀತಿ ಫೇಸ್ಬುಕ್ ಯೂಟ್ಯೂಬ್ಗೆ ಯಾಕಿಲ್ಲ ರೂಲ್ಸು ರೆಗ್ಯುಲೇಷನ್ಸು ವಿಧಿ ವಿಧಾನಗಳು? ಅದಿಷ್ಟ ಬಂದಂತೆ ಅದು ಹೋಗ್ಬೋದಾ? ಭಾರತ ದೇಶದಲ್ಲಿ ಇರುವಂಥ ಪ್ರತಿಯೊಬ್ಬ ಪ್ರಜೆ ಕೂಡ ಸರ್ಕಾರ ವಿಧಿಸಿರುವಂಥ ನಿಯಮ ನಿಬಂಧನೆಗಳನ್ನು, ರೂಲ್ಸು ರೆಗ್ಯುಲೇಷನ್ಸು ತಪ್ಪದೇ ಪಾಲಿಸಬೇಕು. ಅದಕ್ಕೆ ವಿರುದ್ಧವಾಗಿ ಏನಾದರೂ ನಡ್ಕೊಂಡ್ರೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ. ಅದೇ ರೀತಿ ಈ ಫೇಸ್ಬುಕ್ಕು, ಯೂಟ್ಯೂಬು ಯಾರು ಕ್ರಿಯೇಟ್ ಮಾಡಿರ್ತಾರೋ ಅವ್ರಿಗೆ ಈ ರೀತಿಯ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಅನ್ನೋದು, ನಿಯಮ ನಿಬಂಧನೆಗಳನ್ನು ಸರ್ಕಾರ ಯಾಕೆ ವಿಧಿಸಿಲ್ಲ? ಈಗ ನಾವು ಇಷ್ಟ ಬಂದಾಗೆಲ್ಲ ನಡ್ಕೋಬಾರ್ದಲ್ವಾ? ಈಗ ಯಾರಾದರೂ ನನ್ಗಿಷ್ಟ ಬಂದಾಗೆಲ್ಲ ನಾನು ಕೆಲಸಗಳು ಮಾಡ್ತೀನಿ, ನನ್ಗಿಷ್ಟ ಬಂದ ರೀತಿಯಲ್ಲಿ ಬಟ್ಟೆಗಳನ್ನು ಹಾಕ್ಕೊಳ್ತೀನಿ, ನನ್ನನ್ನು ಯಾರು ಕೇಳಂಗಿಲ್ಲ, ನಾನು ಯಾವುದೇ ರೂಲ್ಸನ್ನು ನಾನು ಪಾಲಿಸಲ್ಲ ಅಂತ ನಾವು ಆ ರೀತಿ ಏನಾದರೂ ಅಂದ್ಕೊಂಡ್ರೆ ಆಗುತ್ತಾ? ಅದಕ್ಕೆ ತಕ್ಕಂತೆ ಸರ್ಕಾರ ನಮ್ಮ ಮೇಲೆ ಆ್ಯಕ್ಷನ್ನ ಕ್ರಮವನ್ನು ತಗೊಳ್ಳುತ್ತೆ. ಅದೇ ರೀತಿ ಈ ಫೇಸ್ಬುಕ್, ಯೂಟ್ಯೂಬ್ ಮೇಂಟೈನ್ ಮಾಡ್ತಕ್ಕಂಥ ಒಬ್ಬ ಓನರ್ ಇರ್ತಾರಲ್ಲ, ಅವ್ರಿಗೆ ಯಾಕಿಲ್ಲ ಈ ರೂಲ್ಸು ರೆಗ್ಯುಲೇಷನ್ಸು? ಅವ್ರನ್ನ ಕೇಳೋರು ಯಾರು ಇಲ್ವಾ? ಸರ್ಕಾರ ಅವರನ್ನ ಕೇಳಲ್ವಾ? ಯಾವ ರೀತಿ ಬೇಕಾದರೆ ಅದನ್ನು ಮೇಂಟೈನ್ ಮಾಡ್ಕೋಬೋದಾ? ಅದಕ್ಕೊಂದು ರೂಲ್ಸು ರೆಗ್ಯುಲೇಷನ್ಸು, ಒಂದು ಕಾಂಪೌಂಡು ಅನ್ನೋದು ಅದಕ್ಕೆ ಇಲ್ವಾ? ಈ ಫೇಸ್ಬುಕ್ಕು, ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಗೊತ್ತಾಗಲ್ವಾ ಯಾವ ರೀತಿಯ ಒಂದು ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಬೇಕು ಅಂತ? ಒಳ್ಳೆ ವಿಡಿಯೋಗಳು ಯಾವುದು, ಕೆಟ್ಟ ವಿಡಿಯೋಗಳು ಯಾವುದು, ಅಷ್ಟು ಮಾತ್ರ ಗೊತ್ತಿರೋದಿಲ್ವಾ ಅವ್ರಿಗೆ? ಏನು ಬೇಕಾದರೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ಬೋದು. ಒಂದ್ಸಲ ಯೋಚನೆ ಮಾಡಿ ಸ್ನೇಹಿತರೆ, ಈಗ ಪಬ್ಲಿಕ್ಕಲ್ಲಿ ಯಾರಾದರೂ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಅರ್ಧಂಬರ್ಧ ಬಟ್ಟೆಗಳನ್ನು ಹಾಕ್ಕೊಂಡು ಅಂಗಾಂಗಗಳನ್ನು ಪ್ರದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರೆ ಸುಮ್ಮನೆ ಇರುತ್ತಾ ಈ ಸಮಾಜ? ನೋಡಿದವರೆಲ್ಲ ಮಖಕ್ಕೆ ಉಗಿತಾರೆ, ನೀನೇನು ಮನುಷ್ಯನ ಇಲ್ಲ ಪ್ರಾಣಿನ ಅಂತ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಫೇಸ್ಬುಕ್ಕು, ಯೂಟ್ಯೂಬ್ಗಳನ್ನು ಬೇಕಾಬಿಟ್ಟು ಬಿಟ್ಬಿಟ್ರೆ ಸಮಾಜ ಸರ್ವನಾಶ ಆಗೋಗ್ತದೆ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಗೋಗುತ್ತೆ, ನಮ್ಮ ಮಕ್ಕಳು ನಮ್ಮ ಕೈ ತಪ್ಪೋಗ್ತಾರೆ. ಇನ್ಮುಂದೆ ಆದರೂ ಈ ಫೇಸ್ಬುಕ್ಕು, ಯೂಟ್ಯೂಬ್ಗಳಿಗೆ ಒಂದಷ್ಟು ರೂಲ್ಸು ರೆಗ್ಯುಲೇಷನ್ಸನ್ನು ವಿಧಿಸಬೇಕು. ಪ್ರಾಣಿಗಳಿಗೆ ಈ ಒಂದು ಫೀಲಿಂಗ್ಸ್ ಅನ್ನೋದು ಗೊತ್ತಾಗೋದಿಲ್ಲ. ಅವುಗಳಿಗೆ ಅಕ್ಕ, ತಮ್ಮ, ಅಣ್ಣ, ತಂಗಿ, ಅಣ್ಣ, ತಮ್ಮ, ತಂದೆ, ತಾಯಿ ಈ ಫೀಲಿಂಗ್ಸ್ ಏನೂ ಇರೋದಿಲ್ಲ. ಆ ನಾಯಿಗಳಿಗೆ ಏನೂ ಗೊತ್ತಾಗೋದಿಲ್ಲ. ಪಬ್ಲಿಕ್ ಜಾಗದಲ್ಲಿ ಏನು ಬೇಕಾಗೋದು ಮಾಡ್ಕೊಳ್ತಾ ಇರ್ತವೆ. ಅದೇ ರೀತಿ ಮನುಷ್ಯರು ಮಾಡೋಕ್ಕಾಗುತ್ತಾ? ನಾಯಿಗಳ ಥರ ಮಾಡೋಕ್ಕೆ ಆಗುತ್ತಾ? ಇದೇ ರೀತಿ ಬಿಟ್ಬಿಟ್ರೆ ಈ ಮನುಷ್ಯತ್ವ ಅನ್ನೋದು ಮರ್ತು ಬಿಟ್ಟು, ಸಂಬಂಧಗಳನ್ನೋದು ಮರ್ತು ಬಿಟ್ಟು, ನಾಯಿಗಳು ಪಬ್ಲಿಕ್ ಜಾಗದಲ್ಲಿ ಯಾವ ರೀತಿ ವರ್ತನೆ ಮಾಡ್ತಾವೋ ಮನುಷ್ಯರು ಕೂಡ ಅದೇ ರೀತಿ ಅಕ್ಕ, ತಂಗಿ, ತಮ್ಮ, ತಾಯಿ, ಚಿಕ್ಕಮ್ಮ, ದೊಡ್ಡಮ್ಮ ಇದ್ಯಾವುದು ಮರೆತು ಬಿಟ್ಟು, ಸಂಬಂಧಗಳನ್ನು ಮರೆತು ಬಿಟ್ಟು ಪ್ರಾಣಿಗಳ ಥರ ಆಗೋಗ್ತಾರೆ. ಇನ್ಮುಂದೆ ಆದರೂ ನಿಯಮ ನಿಬಂಧನೆಗಳನ್ನು ಫೇಸ್ಬುಕ್ಕು, ಯೂಟ್ಯೂಬ್ ಮೇಲೆ ವಿಧಿಸಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರ ಪರವಾಗಿ, ನಮ್ಮ ಭಾರತೀಯರ ಪ್ರಜೆಗಳ ಪರವಾಗಿ, ಸನಾತನ ಧರ್ಮದ ಭಕ್ತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ಮುಂದೆ ಆದರೂ ಫೇಸ್ಬುಕ್ಕು, ಯೂಟ್ಯೂಬ್ಗಳಿಗೆ ಒಂದಷ್ಟು ರೂಲ್ಸು ರೆಗ್ಯುಲೇಷನ್ಸನ್ನು ಅಪ್ಲೈ ಮಾಡಿ. ಎಷ್ಟೋ ಜನ ಹಾಳಾಗೋಗಿದ್ದಾರೆ, ಅವರ ಇಂದ್ರಿಯಗಳ ನಿಯಂತ್ರಣ ತಪ್ಪೋಗಿದೆ, ಒಳ್ಳೆಯ ಕೆಲಸಗಳು, ಒಳ್ಳೆಯ ಆಲೋಚನೆಗಳು ಅವ್ರ ಮೈಂಡ್ಗೆ ಬರ್ತಾ ಇಲ್ಲ. ಅಶ್ಲೀಲಕರವಾದ ಒಂದು ವಿಡಿಯೋಗಳನ್ನು ಚಿಕ್ಕ ಮಕ್ಕಳು ನೋಡ್ತಾ ಇದ್ದಾರೆ.
ಅದರಿಂದ ಅವ್ರ ಮುಂದೆ ಏನಾಗ್ತಾರೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಚಿಕ್ಕ ಮಕ್ಕಳು ಏನಾದರೂ ಸಂಸಾರಕ್ಕೆ ಸಂಬಂಧಿಸಿದ ಕೆಲಸಗಳು ಈಗಲೇ ಮಾಡ್ತಾ ಇದ್ದಾರೆ. ಆ ಫೇಸ್ಬುಕ್ ಯೂಟ್ಯೂಬಲ್ಲಿ ಬರ್ತಾ ಇತ್ತೆ, ಚಿಕ್ಕ ಮಕ್ಕಳು ವಯಸ್ಸೇ ಬಂದಿರಲ್ಲ ಅವ್ರ ಪಾಪ, 10 ವರ್ಷ 12 ವರ್ಷ ಆಗಿರ್ತವೆ. ಒಬ್ರಿಗೊಬ್ರು ತಬ್ಕೊಳ್ಳೋದು, ಮುತ್ತಿಡ್ಕೊಳ್ಳೋದು, ಇದೆಲ್ಲ ಯಾವುದರಿಂದ ಕಲಿತಾ ಇದ್ದಾರೆ? ಫೇಸ್ಬುಕ್ಕಲ್ಲಿ ಯೂಟ್ಯೂಬ್ನಲ್ಲಿ ಅವ್ರು ನೋಡ್ತಾ ಇರ್ತಾವಲ್ಲ ಒಂದು ಅಶ್ಲೀಲಕರವಾದ ಒಂದು ವಿಡಿಯೋಗಳನ್ನು, ಅದನ್ನು ನೋಡಿ ಕಲಿತಾ ಇದ್ದಾರೆ. ಇದೇನಾದರೂ ಕಲ್ತ್ಬಿಟ್ರೆ ಅವರ ಭವಿಷ್ಯ ಸರ್ವನಾಶ ಆಗೋಗ್ತವೆ. ಇದಕ್ಕೆಲ್ಲ ಯಾರು ಕಾರಣ ಆಗ್ತಾರೆ ಅಂತ ಒಂದ್ಸಲ ಯೋಚನೆ ಮಾಡಿ ಸ್ನೇಹಿತರೆ.